ಹಲೋ.
ಹಾ.
ಹಾಂ ಮೇಡಮ್ ನಮಸ್ತೆ.
ನಮಸ್ತೆ.
ಆ, ಇದು ಬೆಳ್ಳಾಲಿದ್ದೊಂದು ರೂಮರ್ಸ್ ಸ್ಪ್ರೆಡ್ ಆಗ್ತಾ ಉಂಟಲ್ಲ ಮೇಡಮ್, ಅದು ಎಂತ ಕತೆ, ಹೌದಾ?
ಯಾವುದು?
ಅದೇ belal ಅನಾಥ ಮಗು ಪತ್ತೆ ಆಯ್ತಲ್ಲ ಮೊನ್ನೆ, ಆ, ಅದ್ರ ಬಗ್ಗೆ ಯಾರೋ ಒಬ್ರು ಗಂಡಸು ಬಾಕ್ಸ್ ಅಲ್ಲಿ ಮಗುವನ್ನ ತಗೊಂಡು ಬಂದಿದ್ರು ಅಂತೇಳಿ, ಮತ್ತೆ ಬೆನಕ ಹಾಸ್ಪಿಟಲ್ ಅಲ್ಲಿ ಡೆಲಿವರಿ ಆಗಿತ್ತು.
ಹಾ.
ಆಮೇಲೆ ಆ, ಹುಡುಗ ಮತ್ತೆ ಆ, ಈ ಕಡೆಯವರಲ್ಲ ಅವರು, ಹುಡುಗಿ ಬೆಂಗಳೂರಿನವಳು, ಇವನು ಕೂಡ ಈ ಘಟ್ಟ ಸೈಡ್ ಅಂತ ಹೇಳಿ ಒಂದು ಸುದ್ದಿ ಆಗ್ತಾ ಉಂಟು. ಅದರ ಬಗ್ಗೆ ಏನಾದ್ರು ಮಾಹಿತಿ ಬಂದಿದೆಯಾ ತಮ್ಗೆ?
ಅಲ್ಲ, ಮಗು ಆಗ ತಾನೇ ಡೆಲಿವರಿ ಆದ ಮಗು ಅಲ್ಲ ಅದು.
ಹೌದು, ಆದ್ರೆ ಮೂರು ತಿಂಗಳ ಬಳಿಕ ಆ, ಬಿಟ್ಟು ಹೋಗಿರುವಂತದ್ದು. ಆ ಮಗುವಿಗೆ ಬೆನಕ ಹಾಸ್ಪಿಟಲ್ ಅಲ್ಲಿ ಅಂದ್ರೆ ಆ ತಾಯಿಗೆ ಡೆಲಿವರಿ ಆಗಿತ್ತು ಅನ್ನುವಂತ ಒಂದು ವಿಚಾರ ಈಗ ಸ್ಪ್ರೆಡ್ ಆಗ್ತಾ ಉಂಟು.
ನಮಗೆ ಅದರ ಬಗ್ಗೆ ಏನು ಮಾಹಿತಿ ಬರ್ಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿನ್ನೆಯಿಂದಲೇ ಸಹ ಎಲ್ಲ ನ್ಯೂಸ್ನವರು ಮೀಡಿಯಾದವರೆಲ್ಲ ಬರ್ತಾ ಇದ್ದಾರೆ.
ಓಕೆ.
ನಮ್ಗೀಗ ಅಷ್ಟೇ ಮಗು ಇಲ್ಲಿಂದ ಸೇಫ್ ಆಗಿ ರೀಚ್ ಆದದ್ದು ಮಾತ್ರ ಗೊತ್ತಾಗ್ತಾ ಇದೆ.
ಹಾ.
ಮತ್ತೆ ನಮ್ಮ ಈಗ ಆಶಾ ಕಾರ್ಯಕರ್ತೆ ಅಕ್ಕನವರು ಫೀಲ್ಡಿಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವರಿಗೆ ಅಧಿಕಾರಿಗಳ ಒಂದು ಇದರಿಂದ ಅಂದ್ರೆ ಮೂರು ತಿಂಗಳ ಒಳಗಿನ ಮಕ್ಕಳ ಒಂದು ಇದನ್ನು ಮಾಡ್ತಾ ಇದ್ದಾರೆ ಸಮೀಕ್ಷೆ.
ಹ್ಮ್ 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 ಹ್ಮ್
ಅಂದ್ರೆ ಆ ಮಕ್ಕಳು ಇದ್ದಾರಾ ಅಂತೇಳಿ ಫೋಟೋಸ್ ಎಲ್ಲ ತೆಗೆದು ಇವತ್ತು ನಿನ್ನೆ ಕೂಡ ಫೀಲ್ಡ್ ಎಲ್ಲ ಹೋಗಿ ನಮ್ಮ ಊರಿದ್ದು ನಮ್ಮ ಬೆಳಲಿನ ಮಕ್ಕಳು ಇಷ್ಟು ಮಕ್ಕಳು, ಆ ಮೂರು ತಿಂಗಳ ಒಳಗಿನ ಮಕ್ಕಳೆಷ್ಟು, ಮತ್ತೆ ಅವು ಎಲ್ಲ ಮಕ್ಕಳು ಇದ್ದಾವ ಅಂತೇಳಿ ಫೋಟೋಸ್ ಎಲ್ಲ ತೆಗೆದು ಇದು ರಿಪೋರ್ಟ್ ಮಾಡಿದ್ದಾರೆ.
ಓಕೆ. ಹಾ. ಹ್ಮ್ ಹ್ಮ್ ಗೊತ್ ಹಾ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಇದು ಓಕೆ.
ಹಾಗೆ ಅದು ಒಂದು ನಿನ್ನೆ ತನಕದ ವರದಿ.
ಈಗ ಅಂದ್ರೆ ಈ ರೂಮರ್ಸ್ ಏನಾದ್ರು ಗೊತ್ತಿದೆಯಾ ಮೇಡಮ್? ಅದೇ ನಾನೀಗ ಹೇಳ್ತಾ ಇದ್ದೆ.
ಇಲ್ಲ ಇಲ್ಲ ಇಲ್ಲ, ನನಗೆ ಅದು ಈಗ ನೀವು ಫೋನ್ ಮಾಡಿ ಹೇಳಿಯೇ ಗೊತ್ತು ನನಗೆ.
ಹಾ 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 ಅಂದ್ರೆ ಹೀಗೀಗೊಂದು ಸ್ಪ್ರೆಡ್ ಆಗ್ತಾ ಇದೆ, ಅದು ಸುಳ್ಳು ಅಥವಾ ಸತ್ಯನೋ ಅಂತ ಗೊತ್ತಿಲ್ಲ.
ಹಾಗೆ
ಯಾಕಂದ್ರೆ ಮೀಡಿಯಾ ಮಾಧ್ಯಮವಾಗಿ ನಾವು ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಬಾರ್ದು.
ಹಾ ಅಲ್ಲ, ಇದು ಮಾಹಿತಿ ನನಗೆ ಗೊತ್ತೇ ಇರ್ಲಿಲ್ಲ.
ಸೊ
ಈಗ ನಿಮ್ಗೆ ನೀವು ಹೇಳಿಯೇ ನನಗೆ ಈಗ ಆ ಮಾಹಿತಿ ಬಂದಿರುವಂತದ್ದು.
ಹಾ. ಹ್ಮ್ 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 ಅಂದ್ರೆ ಮಗುವನ್ನ ಬಾಕ್ಸ್ ಅಲ್ಲಿ ತಗೋ ಬಂದಿದ್ರು ಒಬ್ರು ಯಾರೋ ಗಂಡಸು, ಮತ್ತೆ ಈಗ ಅವಳ್ದು ಅವಳು ಬೆಂಗಳೂರಿನವಳು, ಅವಳದು ಕೂಡ ಅಂದ್ರೆ ಪತ್ತೆ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ, ಅದೇ ಯಾವುದೇ ಗುರುತು ಕೂಡ ಸಿಗ್ತಾ ಇಲ್ಲ ಅಂತ ಹೇಳಿ.
ಅದೇ ಅದು ಎಂತ ಇದ್ರು ಸಹ ಪೊಲೀಸ್ ತನಿಖೆ ಆಗ್ಬೇಕಷ್ಟೇ ಸರ್.
ಹ್ಮ್
ಅಂದ್ರೆ ನಾವು ಸುಮ್ಮನೆ ಅದೇ ನೀವು ಹೇಳಿದಾಗೆ ರೂಮರ್ ನೀವೊಂದು ಹೇಳ್ಬೋದು, ನಾನೊಂದು ಹೇಳ್ಬೋದು.
ಹ್ಮ್ ಹೌದು.
ನಾವು ನಿನ್ನೆಯಿಂದ ಮೊನ್ನೆಯಿಂದ ಗೆಸ್ ಮಾಡ್ತಾ ಇದ್ದೇವೆ ಯಾರಾಗಿರ್ಬೋದು, ಯಾಕೆ ಬಿಟ್ಟೋದ್ರು, ಆ ತರ ನನ್ನೊಂದು ಆಲೋಚನೆ ವ್ಯೂಸ್ ನಾನು ಹೇಳುದು, ನಿಮ್ಮ ಇನ್ನೊಬ್ರದ್ದು ಇವರು ಹಾಗೆ ಹೇಳುದು.
ಹ್ಮ್ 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 ಹೌದು.
ಅಂದ್ರೆ ಏನು ರಿಯಾಲಿಟಿ ಏನಂತೇಳಿ ಅದು ಪೊಲೀಸ್ ತನಿಖೆಯಿಂದಲೇ ಗೊತ್ತಾಗ್ಬೇಕು ಅಂತ ಹೇಳುವಂತದ್ದು.
ಹ್ಮ್ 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 ಹ್ಮ್
ಹಾಗೆ ಅಂದ್ರೆ ನಮ್ಗೆ ಇಲ್ಲಿ ಆ ತರ ಮಾಹಿತಿ ನನಗೆ ಇಷ್ಟರವರೆಗೆ ಗೊತ್ತಾಗ್ಲಿಲ್ಲ.
ಅಂದ್ರೆ ಈಗ ಏನೇ ಆದ್ರೂ ಕೂಡ ಇನ್ಸಿಡೆಂಟ್ಗೆ ಈಗ ಒಂದು ಈ ಕಳ್ಳತನ ಪ್ರಕರಣವನ್ನ ನಾವು ತಗೊಳ್ಳೋದಾದ್ರೆ, ಈಗ ಕಳ್ಳ ಎಷ್ಟೇ ಚಾಲಾಕಿ ಆದ್ರೂ ಕೂಡ ಏನಾದ್ರೂ ಒಂದು ಕುರುಹನ್ನ ಬಿಟ್ಟು ಹೋಗ್ತಾನೆ. ಹೀಗೆ ಈ ಮಗುವನ್ನ ಆ, ಬಿಟ್ಟು ಹೋಗೋದಕ್ಕಿಂತ ಮುಂಚೆ ಯಾರಾದ್ರೂ ಕಂಡಿದ್ದಾರಾ ಏನಾದ್ರೂ ಆ, ಆ ಮಗು?
ಅದು ಸಹ ನಾವು ಮೊನ್ನೆ ತುಂಬಾ ತನಿಖೆ ಮಾಡಿದ್ದೇವೆ ಅಲ್ಲಿ ಇದ್ದವರನ್ನೆಲ್ಲ.
ಹ್ಮ್ ಹ್ಮ್
ಅಂದ್ರೆ ಯಾರಾದ್ರೂ ಈ ದಾರಿಯಲ್ಲಿ ಹೋದನ್ನು ನೋಡಿದ್ರಾ, ಇಲ್ಲಿ ಯಾರಾದ್ರೂ ಜಸ್ಟ್ ಪಾಸ್ ಆದ್ರ ಅಂತೆಲ್ಲ ಕೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಷ್ಟು ಕೇಳಲಿಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಜನಗಳೇ ಇಲ್ಲ, ಅದು ಜನನಿಬಿಡ ಸ್ಥಳ ಅದು. ಅಂದ್ರೆ ಯಾರಾದರೂ ಹೋಗುದಾದ್ರೆ ಮಾತ್ರ ಹೋಗ್ಬೋದಷ್ಟೇ ಅಲ್ಲಿ ಪ್ಲೇಸಲ್ಲಿ.
ಹೌದು ಹೌದು ಹ್ಮ್ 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 ಹ್ಮ್
ಅಂದರೆ ಅಗತ್ಯ ಇದ್ದವರಲ್ಲಿ ಒಂದು ಸ್ವಲ್ಪ ಮನೆ ಇದೆ, ಆ ಮನೆಯವರು ಮಾತ್ರ ಹೋಗುದು, ಮತ್ತೆ ಎಲ್ಲರೂ ಹೋಗುವಂಥ ಪ್ಲೇಸ್ ಅಲ್ಲ ಮತ್ತೆ ನೋಡಲಿಕ್ಕೆ ಸಹ.
ಹ್ಮ್ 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 ಹ್ಮ್
ಅಂದರೆ ಮತ್ತೆ ಸಡನ್ ಆಗಿ ಒಬ್ಬರಿಗೆ ಅದು ಯಾರು ಅಷ್ಟು ಗೋಸ್ಟ್ ಮಾಡುದಿಲ್ಲಲ್ಲ, ಒಂದು ಯಾರೋ ಎಲ್ಲ ಹೋಗಿದ್ದವರು ಇರ್ಬೋದು ಅಂತೇಳಿ ಅಂಥದ್ದು ಯಾರು ಸಹ ಕಾಣಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಪೊಲೀಸ್ ಕೂಡ ಕೇಳ್ತಾ ಇದ್ರು, ಈ ದಾರಿಯಲ್ಲಿ ಯಾರಾದರೂ ಹೋಗುದನ್ನು ನೋಡಿದ್ರಾ ಆ ಟೈಮಿಗೆ ಏನಾದರೂ ಅಂತ.
ಹ್ಮ್ ಹ್ಮ್
ಅಂಥದ್ದು ಏನೂ ಗೊತ್ತಾಗ್ತಿಲ್ಲ.
ಓಕೆ, ಈಗ ಪೊಲೀಸ್ ಪೊಲೀಸನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ? ಏನು ಅಪ್ಡೇಟ್ಸ್ ಇದೆ ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಇಲ್ಲ, ನಮಗೆ ನಾನು ಮೊನ್ನೆ ಅದರ ನೆಕ್ಸ್ಟ್ ಡೇ ಒಂದು ದಿವಸ ಅವರನ್ನು ಕಾಂಟ್ಯಾಕ್ಟ್ ಆದೆ.
ಹ್ಮ್ ಹ್ಮ್ ಹ್ಮ್
ಆಗ ಆಗ ಅವರಿಗೆ ಎಂತ ಮಾಹಿತಿ ಬಂದಿರಲಿಲ್ಲ.
ಹ್ಮ್
ಅದೇ ತನಿಖೆಯಿಂದಲೇ ಗೊತ್ತಾಗಬೇಕು ಏನಂತ, ನಮಗೆ ಏನು ಅದರ ಬಗ್ಗೆ ಮಾಹಿತಿ ಸಿಗಲಿಲ್ಲ ಅಂತಲೇ ಹೇಳಿದ್ರು ಅವರು.
ಓಕೆ, ಅಂದ್ರೆ ಸದ್ಯಕ್ಕಿರುವಂತದ್ದು ಅಸ್ಪಷ್ಟವಾದ ಉತ್ತರಗಳು, ಯಾವುದೇ ಕೂಡ ಕರೆಕ್ಟ್ ಆದ ಮಾಹಿತಿ ಇಲ್ಲ ಅಂತೇಳಿ ಈಗ ಸದ್ಯಕ್ಕೆ ಸ್ಪ್ರೆಡ್ ಆಗ್ತಿರುವಂತದ್ದು ರೂಮರ್ಸ್.
ಹಾಂ, ಇಲ್ಲ, ಅಂದರೆ ಈಗ ಸದ್ಯ ಅದೇ ಈಗ ರೂಮರ್ಸ್ ಇರ್ಬೋದು, ಅಂದರೆ ಅದು ಸತ್ಯ ಏನಂತ ಹೇಳಿ ಇನ್ನು ನೆಕ್ಸ್ಟ್ ಗೊತ್ತಾಗ್ಬೇಕು ಅಲ್ಲಿ.
ಹ್ಮ್
ಅಂದರೆ ಮಗುವಿಗೊಂದು ಬಿ ಸಿ ಜಿ ಆದದ್ದು ಒಂದು ಮೇಲ್ನೋಟಕ್ಕೆ ಕಾಣ್ತಿತ್ತು.
ಹಾ ಹಾ ಹಾ
ಹಾಗಿರುವಾಗ ತಾಯಿ ಕಾರ್ಡ್ ಇರ್ಬೋದು ಅಂತ ಹೇಳುವಂಥದ್ದೊಂದು ರೂ ಇದಿತ್ತು, ಅಂದರೆ ಅವರು ಹೇಳ್ತಿದ್ರು ಆರೋಗ್ಯ ಇಲಾಖೆಯವರು, ಬಿ ಸಿ ಜಿ ಆಗಬೇಕಾದ್ರೆ ತಾಯಿ ಕಾರ್ಡ್ ಬೇಕಲ್ಲ, ಹಾಗೇನಾದರೂ ಅಂತ.
ಹ್ಮ್ ಹ್ಮ್ ಹೌದು.
ಅದೇ ಮತ್ತೆ ಹೇಳಲಿಕ್ಕೆ ಆಗುದಿಲ್ಲ ಎಂತ ವಿಷಯ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಅಷ್ಟನ್ನೇ ಹೇಳ್ಬೋದು. ಅಂದರೆ ಮಗುವನ್ನು ಮಾತ್ರ ಅಷ್ಟು ಚೆನ್ನಾಗಿ ರೆಡಿ ಮಾಡಿ ತಂದು ಬಿಟ್ಟು ಹೋಗಿದ್ದಾರೆ ಮಾತ್ರ.
ಅದೇ ಅದೇ ಅಂದ್ರೆ ಹಣೆ ಬೊಟ್ಟನ್ನು ಇಟ್ಟು ಹೋಗಿರುವಂತದ್ದು.
ಅಷ್ಟು ಹಣೆ ಬೊಟ್ಟು ಹಾಕಿ ಪೌಡರ್ ತಲೆಗೆಲ್ಲ ನಾವು ಸ್ನಾನ ಮಾಡಿಸಿ ಆದ ನಂತರ ಅದು ಇದಾಗ್ತದಲ್ಲ ಪೌಡ್ರ್ ಎಲ್ಲ ಶೀತ ಆಗಬಾರ್ದು ಅಂತ ಹಾಗೆಲ್ಲ ಹಾಕಿ ಎಲ್ಲ ತಂದಿಟ್ಟು ಹೋಗಿದ್ದು ಉಂಟು ವಿಷಯ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಎಸ್, ಅಂದ್ರೆ ಅದೇ ಹಾ
ಅಂದರೆ ಈಗ ಅವರಂದ್ರೆ ಎಂತ ಬೆನಕದಲ್ಲಿ ಡೆಲಿವರಿ ಆದದ್ದು ಅಂತ ಹೇಳಿ ಅಲ್ಲ?
ಅಲ್ಲಿ ಹಾಗೆ ಸ್ಪ್ರೆಡ್ ಆಗ್ತಾ ಉಂಟು. ಅದೇ ಬೆನಕ ಹಾಸ್ಪಿಟಲ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಅಂದ್ರೆ ಅವು ಈಗ ಸಿ ಸಿ ಟಿವಿ ಫುಟೇಜ್ ಅನ್ನು ಚೆಕ್ ಮಾಡಿದಾದ್ರೂ ಕೂಡ ಮೂರು ತಿಂಗಳದ್ದು ಇರಲ್ವಲ್ಲ, ಸೊ ಈಗ ಒಂದು ತಿಂಗಳದೆಲ್ಲ ಇರುತ್ತೆ.
ಹಾಂ, ಬೆನ ಅಂದರೆ ಹ್ಞೂ ಹ್ಞೂ
ಬಟ್ ಅದು ಮತ್ತೆ ಒಂದು ಮೂರು ಮೂರುವರೆ ತಿಂಗಳಾದ್ರೆ ಈಗ ಹುಟ್ಟುವ ಹಾಗೆ.
ಹೌದು. ಆದರೆ ಹಾಗೆಲ್ಲ ಬೆನಕ ಹಾಸ್ಪಿಟಲಲ್ಲಿ ಸಿ ಸಿ ಫುಟೇಜ್ ಇಲ್ಲದಿದ್ದರೂ ಅವರಲ್ಲಿ ದಾಖಲೆ ಇರಲೇಬೇಕಲ್ಲ, ಮಗು ಎಷ್ಟು ಡೆಲಿವರಿ ಆಗಿದೆ, ಎಲ್ಲಿದ್ದು, ಯಾವುದೇ ಒಂದು ಎಡ್ರೆಸ್ ಇಲ್ಲದೆ ಅವರು ಎಡ್ರೆಸ್ ಇಲ್ಲದವರನ್ನು ಡೆಲಿವರಿ ಮಾಡಿಸುವುದಿಲ್ಲಲ್ಲ ಯಾರು ಸಹ.
ಹ್ಮ್ ಹ್ಮ್ ಹೌದು. ಹಾ ಸಾಧ್ಯ ಇಲ್ಲ. ಮತ್ತೊಂದೆಂತ ಹೇಳಿದ್ರೆ ಈಗ ಫೋಟೋವನ್ನ ತೋರಿಸಿ, ಹ್ಮ್ ಈಗ ನಾವು ಫೋಟೋವನ್ನ ತೋರಿಸಿ ಗುರುತು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ರು ಕೂಡ ಅದು ಈಗ ಹುಟ್ಟುವಾಗ ಒಂದು ರೀತಿ ಇರುತ್ತೆ, ಇನ್ನು ಮೂರು ತಿಂಗ್ ಮೂರು ಮೂರುವರೆ ತಿಂಗಳ ನಂತರ ಮಗುವಿನ ಬೆಳವಣಿಗೆಗಳು ಜಾಸ್ತಿ ಆಗುತ್ತವೆ.
ಈಗ ಅವರ ಈಗ ಅವರದು ಬೆ ಹಾಂ ಹಾಂ ಅಲ್ಲ, ಅದು ಕಷ್ಟ. ಯಾಕೆ ಅಂತ ಹೇಳಿದರೆ ಆ ಒಂದು ತಿಂಗಳಿಂದ ಮೂರು ತಿಂಗಳವರೆಗೆ ಎಲ್ಲ ಮಕ್ಕಳು ಒಂಥರ ಸೇಮ್ ಆಗಿಯೇ ಕಾಣ್ತಾರೆ.
ಹೌದು.
ಅಲ್ಲಿ ಏನೋ ಏನಾದರೂ ಒಂದು ಸ್ಪೆಷಾಲಿಟಿ ಇದ್ದರೆ ನೆನಪಿರ್ತದೆ ಏನಾದರೂ ಅಂತ.
ಹ್ಮ್ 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 ಹ್ಮ್
ಸ್ಪೆಷಾಲಿಟಿ ಅಂತ ಏನಿಲ್ಲ, ಸಾಮಾನ್ಯವಾಗಿ ನಾರ್ಮಲ್ ಮಗು ಅಲ್ಲ ಅದು. ಈಗ ಒಂದು ಬೆರಳ ಇದ್ದಲ್ಲಿ ಆರಿದ್ರೆ ಅಥವಾ ಬೇರೆ ಏನಾದರೂ ಒಂದು ಸ್ವಲ್ಪ ಸ್ಪೆಷಾಲಿಟಿ ಇದ್ದರೆ ಅದನ್ನೊಂದು ಫೈಂಡ್ ಔಟ್ ಮಾಡ್ಬೋದು.
ಹೌದು ಹೌದು. ಹ್ಮ್
ಅದರ ಅದರ್ವೈಸ್ ಅದು ಕಷ್ಟನೇ ಅಲ್ಲಿ ಆ ಥರ ಇದು ಮಾಡಲಿಕ್ಕೆ.
ನಿಜ ನಿಜ ನಿಜ. ಯಾಕಂದ್ರೆ ಹಾ
ಆದರೆ ಆ ಒಂದು ಮೂರು ತಿಂಗಳಿನ ಒಳಗೆ ಡೆಲಿವರಿ ಆದ ಎಲ್ಲ ಡೀಟೇಲ್ಸ್ ತಕೊಂಡು ಅವರನ್ನು ಸರ್ಚ್ ಮಾಡಿದರೆ ಸಿಗ್ಬೋದು ನನ್ನ ಲೆಕ್ಕದಲ್ಲಿ.
ಹ್ಮ್ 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 ಓಕೆ,
ಅಂದರೆ ಆ ಮಗು ಉಂಟಾ ಇಲ್ವಾ ಅಂತ ಫೈಂಡ್ ಔಟ್ ಮಾಡಬೇಕು ಅವರ ಮನೆಯಲ್ಲಿ.
ಎಸ್. ಈಗ ಮತ್ತೊಂದು ಅಂತ ಹೇಳಿದ್ರೆ, ಒಂದು ಅಂತ ಹೇಳಿದ್ರೆ ಓಕೆ, ಈಗ ಆಯ್ತು, ಬೇಸರದ ವಿಚಾರವೇ ಸರಿ.
ಹಾಂ.
ಆದ್ರೆ ಕೆಲವೊಂದ್ಸಲ ರೂಮರ್ಸ್ ಗಳನ್ನ, ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡುವಂಥದ್ದು ಯಾವ ರೀತಿಯ ಪರಿಣಾಮವನ್ನ ಬೀರ್ಬೋದು, ಆ ಪೋಷಕರಿಗೆ ಆಗಿರ್ಬೋದು ಅಥವಾ ಈ ವ್ಯವಸ್ಥೆಯ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರ್ಬೋದು ಅಂತ ಹೇಳ್ತೀರಿ ತಾವು?
ನನ್ ನನಗೆ ಇದು ತುಂಬಾ ಖಂಡನೀಯ. ಯಾಕೆಂತ ಹೇಳಿದ್ರೆ ಸುಳ್ಳು ಪ್ರಚಾರ ಮಾಡುವಂಥದ್ದು ದೊಡ್ಡ ಅಪರಾಧ ಅದು.
ಹಾ ಹೌದು.
ಯಾಕೆಂತ ಹೇಳಿದ್ರೆ ಯಾರು ಕೂಡ ಈಗ ನನ್ನಲ್ಲಿ ಒಂದು ಮೊನ್ನೆಯಿಂದ ಕೇಳ್ತಾ ಇದ್ರು, ನನ್ನ ಒಂದು ಗೆಸ್ಸಿಂಗ್ಸ್ ಹಾಗೆ ಇರ್ಬೋದು ಅಂತ ಹೇಳಿದಂತೆ ಹೇಳಿದ್ದು ಬಿಟ್ರೆ ಹಾಗೇ ಹೀಗೆ ಅಂತ ಹೇಳಲಿಕ್ಕೆ ನಮ್ಗೆ ಆಗುದಿಲ್ಲ.
ಹ್ಮ್ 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 ಹ್ಮ್
ಅದಂದ್ರೆ ನಾವು ಅದೊಂದು ತಪ್ಪು ಮಾಹಿತಿ ಕೊಟ್ಟಾಗೆ ಆಗ್ತದೆ.
ಹ್ಮ್
ಅಂದ್ರೆ ನಮಗೆ ಅದು ನಾನು ನನ್ನಲ್ಲಿ ಕೇಳಿದವರ ಹತ್ರ ಸಹ ಹೇಳಿದಂದ್ರೆ ಇನ್ವೆಸ್ಟಿಗೇಷನ್ ಪೊಲೀಸ್ ಥ್ರೂವೇ ಆಗ್ಬೇಕು, ಅದು ಹೇಗೆ ಎಂತದ್ದು ಅಂತ ಹೇಳಿ.
ಹ್ಮ್ ಹ್ಮ್
ಈಗ ಇವನ್ ಒಂದು ವೇಳೆ ಆ ಬಿಟ್ಟು ಹೋದ ತಾಯಿಯೇ ನನ್ನ ಮಗು ಅಂತ ಹೇಳಿ ಬಂದು ಯಾರಾದ್ರೂ ಕೇಳಿದ್ರು ಅಷ್ಟು ಸುಲಭದಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ.
ಹ್ಮ್ ಹ್ಮ್
ಅದನ್ನು ಕೂಡ ಡಿ ಎನ್ ಎ ಟೆಸ್ಟ್ ಆಗಿಯೇ ಕೊಡ್ಬೇಕು ಮಗುವಿಗೆ, ಆ ಮಗುವಿನ ತಾಯಿ ಅವರೇ ಅಂತ ಹೇಳಿ ಟೆಸ್ಟ್ ಮಾಡಿಯೇ ಕೊಡ್ಬೇಕು.
ಹೌದು ಹೌದು ಹೌದು.
ಯಾಕಂದ್ರೆ ಯಾರು ಸಹ ಬಂದು ಕೇಳ್ಬೋದು ನನ್ನ ಮಗು ಅದು ಕೊಡ್ಬೇಕು ಅಂತ ಹೇಳಿ.
ಹ್ಮ್ ಎಸ್ ಖಂಡಿತ. ಹಾ
ಹಾಗಿರುವಾಗ ನಾವು ಈ ಸುಳ್ಳು ಸುದ್ದಿಯನ್ನು ಹಬ್ಬಿಸುವುದು ತುಂಬಾ ಡೇಂಜರಸ್ ಅದು. ಯಾಕೆಂತ ಹೇಳಿದ್ರೆ ಒಂದು ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಹೋಗುವಾಗ ಅದು ಏನೆಲ್ಲ ಆಗಿರ್ತದೆ ಅಂತ ಅದು ವಿಷಯಗಳು.
ನಿಜ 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 ನಿಜ.
ಆ ಅದು ಅಂತೂ ಮಾಧ್ಯಮದಲ್ಲಿ ಆ ಸುಳ್ಳು ಸುದ್ದಿಯನ್ನು ಕೊಡ್ಲೇಬಾರದು. ಯಾಕೆಂತ ಹೇಳಿದ್ರೆ ಆ ನಾವು ಈಗ ಒಂದು ಮಾಧ್ಯಮ ಇದ್ರೆ ನಾವು ಅದನ್ನು ತುಂಬಾ ನಂಬಿರ್ತೇವೆ.
ಎಸ್. ಹ್ಮ್ ಹ್ಮ್
ಅಂದ್ರೆ ಆ ಮಾಧ್ಯಮದವರು ನಮ್ಗೆ ಒಳ್ಳೆ ಮಾಹಿತಿ ಕೊಡ್ತಾರೆ, ಸರಿ ಇರ್ಬೋದು ಅಂತ ಹೇಳಿ.
ಹೌದು ಹೌದು.
ಹಾಗಿರುವಾಗ ಮಾಧ್ಯಮದವ್ರಿಗೆ ಯಾವತ್ತೂ ಕೂಡ ಯಾವುದೇ ಒಂದು ಮಾಹಿತಿಯನ್ನು ಕೊಡು ಜನರಿಗೆ ಹೇಳ್ತಾರೆ ಸಾವಿರ, ಅಂದ್ರೆ ಯಾರು ಕೂಡ ಹೇಳ್ಬೋದು ಹೀಗೆ ಆಗಿರ್ಬೋದು ಹಾಗೆ.
ಎಸ್. ಹ್ಮ್ ಹ್ಮ್ ಹ್ಮ್
ಆದ್ರೆ ಮಾಧ್ಯಮದವರು ಅದನ್ನು ಪ್ರಸಾರ ಮಾಡುವಾಗ ಸ್ವಲ್ಪ ಅದರ ಬಗ್ಗೆ ಎಚ್ಚರ ವಹಿಸಿ ಮಾಡಿದ್ರೆ ಒಳ್ಳೇದು ಅಂತ.
ಹ್ಮ್ ಹ್ಮ್
ಮತ್ತೆ ಹಾಗೆ ಮಾಡದೇ ಇದ್ರೆ, ರೂಮರ್ಸ್ ಇಲ್ಲದಿದ್ರೆ ರಿಯಾಲಿಟಿ ಗೊತ್ತಾಗುವ ಚಾನ್ಸಸ್ ಬೇಗ ಆಗ್ತದೆ ಅಂತ.
ಹ್ಮ್ ಹೌದು ಹೌದು.
ಇಲ್ಲದಿದ್ರೆ ರೂಮರ್ಸ್ ಆಗ್ತದೆ ಅಂತ, ರಿಯಲ್ ಸಿಚುವೇಶನ್ ಮರೆಮಾಚಿ ಹೋಗ್ಬೋದು ಅಂತ ಸುಳ್ಳು ಸುದ್ದಿ.
ಯಾಕಂದ್ರೆ ಹೌದು ಹೌದು. ಯಾಕಂದ್ರೆ ಮಸಾಲ ಅನ್ನುವಂಥದ್ದು ಎಕ್ಸ್ಟ್ರಾ ಆದ್ರೆ ಅದು ತುಂಬಾ ಪೆಟ್ಟು ಕೊಡುತ್ತೆ ಅನ್ನುವಂಥದ್ದು.
ಹಾ ಹೌದೌದು.
ಎಸ್ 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 ಖಂಡಿತ ಮೇಡಮ್.
ಅಲ್ಲಿದ್ದ ರಿಯಾಲಿಟಿ ಏನು ವಿಷಯ ಅದನ್ನು ಒಂದು ಹೇಳ್ಬೋದು.
ನಿಜ ನಿಜ ನಿಜ.
ಈಗ ನಿನ್ನೆ ಕೂಡ ಮೀಡಿಯಾದವರು ಬಂದು ಪುನಃ ನಮ್ಮ ಹತ್ರ ಕೇಳಿದ್ರು ಏನು ವಿಷಯ ಆಗಿದೆ, ಮೊನ್ನೆಯಿಂದ ಏನಾಗಿದೆ ಅದನ್ನು ನಾವು ರಿಯಲ್ ಇದ್ದದನ್ನು ಹೇಳ್ತಾ ಇದ್ದೇವೆ.
ಹ್ಮ್ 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 ಎಸ್.
ಅಂದ್ರೆ ಆಶಕ್ಕನವರು ಸಹ ಹಾಗೆ ಆ ರಿಯಾಲಿಟಿ ಏನುಂಟು ಅದನ್ನು ಹೇಳ್ತಿದ್ದಾರೆ.
ಹೌದು ಹೌದು. ಹ್ಮ್ ಎಸ್.
ಅದೇ ಮುಂದೆ ಏನಾಗಿದೆ, ಯಾರಿರ್ಬೋದು ಎಂತದ್ದು ಅಂತ ಹೇಳಲಿಕ್ಕೆ ನಮಗೆ ಸಹ ಕಷ್ಟ ಸಾಧ್ಯ ಅಂತ.
ಖಂಡಿತ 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 ಖಂಡಿತ.
ಹಾಗೆ
ಯಾಕಂದ್ರೆ ಇದ್ದಂತದ್ದೇ ಬೆಳವಣಿಗೆ ಆಗ್ಬೇಕು ಹೊರತು ಬೇರೆ ಏನಾದ್ರೂ ಹೇಳ್ಬೋದು, ಆಗದೇ ಇದ್ರೆ ಏನಂತ ಹೇಳುದು ಅಲ್ವಾ?
ಹಾ ಅಂದ್ರೆ ಆ ಅಂದ್ರೆ ಜನರಿಗೆ ಮಾತ್ರ ಎಂತ ಗೊತ್ತಾ, ಒಂದು ಸಾರ್ವಜನಿಕ ಅಂತ ಹೇಳುವಾಗ ಅದು ನೂರು ಜನರದ್ದು ನೂರು ವ್ಯೂಸ್ ಇರ್ತದೆ, ಹಾಗಿರ್ಬೋದು ಹೀಗಿರ್ಬೋದು ಹಾಗೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಮತ್ತೆ ಕೆಲವೊಬ್ರು ಎಂತ ಗೊತ್ತಾ, ನಾವೀಗ ನೇರ ದಾರಿಯಲ್ಲಿ ಈಗ ಅದು ಪತ್ತೆ ಆಗುವಂತ ಸಿಚುವೇಶನ್ ಇರುವಾಗ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಬೇರೆ ರೂಮರ್ಸ್ ಮಾಡ್ಲಿಕ್ಕೂ ಸಾಕು ಅಂತ, ವಿಷಯಗಳ ದಾರಿ ತಪ್ಪಿಸ್ಲಿಕ್ಕೆ.
ಹ್ಮ್ ನಿಜ ನಿಜ ನಿಜ. ಹೌದು. ಸ ಅಂತ ಹಲವಾರು ಪ್ರಕರಣಗಳಲ್ಲಿ ಆಗುತ್ತೆ.
ಹಾ ಹಾಗೆ.
ಇದೇ ಪ್ರಕರಣ ಈ ಪ್ರಕರಣ ಕೂಡ ಹಾಗೆ ಆಗುವಂತ ಸಾಧ್ಯತೆಗಳಿವೆ ಇವೆ. ಸೊ ಅದು ಬೇಡ ಅಂತೇಳಿ ಅಷ್ಟೇ.
ಹಾ ಅದೇ ಬೇಡ ಅಂತಲ್ಲ, ಅದಕ್ಕೆ ನಿಮ್ಗೆ ನಾನು ಹೇಳುದು ಅಂದ್ರೆ ನಿಮ್ಗೆ ಈಗ ಒಂದು ಮಾಹಿತಿ ಬಂದಿದೆ, ಅದನ್ನು ಸರ್ಚ್ ಮಾಡಿ ಅಂತ.
ಎಸ್. ಹಾ ಹೌದು.
ರಿಯಾಲಿಟಿ ಹೌದಾದ್ರೆ ಮತ್ತೆ ಅದನ್ನು ಆ ಒಂದು ಕುರುಹನ್ನು ಇಟ್ಕೊಂಡು ನೀವು ಸ್ವಲ್ಪ ಅದನ್ನು ಇದು ಮಾಡ್ಕೊಳ್ಳಿ, ಅದರ ಬಗ್ಗೆ
ಎಸ್ ಎಸ್ ಎಸ್. ನೋಡಿ. ಹುಡುಕಾಟವನ್ನ ಮಾಡಿದ್ರೆ ಏನಾದ್ರೂ ಒಂದು ಮಾಹಿತಿ ಲಭ್ಯ ಆಗುತ್ತೆ.
ಅದೇ, ಅದು ಖಂಡಿತವಾಗಿ ಸರ್. ನೀವು ಅದನ್ನು ಇಲಾಖೆಗೆಲ್ಲ ಮಾಹಿತಿಯನ್ನು ಕೊಟ್ರೆ ಅವರ ಇಲಾಖೆಯ ಥ್ರೂ ಅಲ್ಲಿ, ಅಂದ್ರೆ ಅವರು ಈಗ ಪೊಲೀಸ್ ಆದ್ರೆ ಅವರ ಅವರ ಒಂದು ಗೆಸ್ಸಿಂಗ್ಸ್ ಅಲ್ಲಿ ಅದನ್ನು ತನಿಖೆ ಮಾಡಿದ್ರೆ ಬೇಗ ಸಿಗ್ಬೋದು.
ಮಾತನಾಡಿದ್ವಿ, ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕಾಲ್ ಮಾಡಿದ್ವಿ, ಕಿಶೋರ್ ಅವರು ಕಾಲ್ ಅನ್ನ ಪಿಕ್ ಮಾಡಿದ್ರು. ಸಾರಿ, ಹೀಗೀಗೆ ಆಗ್ತಾ ಇದೆ ಸರ್, ಅದು ಸತ್ಯನೂ ಸುಳ್ಳು ಅಂತ ಗೊತ್ತಾಗ್ತಿಲ್ಲ. ಸೊ ಅವರು ಹೇಳಿದ್ರು ಇಲ್ಲ, ಬಟ್ ನಮ್ಗೆ ಅದೆಲ್ಲ ರೂಮರ್ಸ್ ಇವಾಗ. ಸೊ ಸದ್ಯಕ್ಕೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತನಿಖೆಯನ್ನ ಮಾಡ್ತಿದ್ದೇವೆ. ಸೊ ಏನಾದ್ರೂ ಮಾಹಿತಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಮಾಧ್ಯಮಗಳಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ
ಯಾಕಂದ್ರೆ ಅವ ಅಂದ್ರೆ ನೋಡಿ, ನಾವು ರೂಮರ್ಸ್ ಈಗ ಒಂದು ಸಾರ್ವಜನಿಕರು ಒಬ್ಬ ಹೇಗೆ ಸಹ ಮಾತಾಡಬಹುದು, ಆದ್ರೆ ಇಲಾಖೆಯ ಅಧಿಕಾರಿಗೆ ಎಸ್ ಐ ಇರ್ಬೋದು, ಅವರು ರಿಯಾಲಿಟಿಯೇ ಮಾತಾಡ್ಬೇಕು, ಅವರು
ಜವಾಬ್ದಾರಿ ಇರುತ್ತೆ ಅವ್ರ ಮೇಲೆ.
ಅವರ ಆ ಸ್ಥಾನದಲ್ಲಿರುವಾಗ ಅದ ಸತ್ಯಾಸತ್ಯತೆಯನ್ನು ಕಂಡುಹಿಡದೆ ಮಾತಾಡ್ಬೇಕಾಗ್ತದೆ, ಅವರು ಎಲ್ಲ ಹೇಳಲಿಕ್ಕೆ ಆಗುದಿಲ್ಲಲ್ಲ ಹಾಗೆ
ಹೌದು ಹೌದು. ಎಸ್, ಯಾಕಂದ್ರೆ ನಾಳೆ ದಿನ ಉತ್ತರವನ್ನು ಕೊಡ್ಬೇಕಾಗತ್ತೆ ಎಲ್ಲರಿಗೂ.
ಹೌದೌದು, ಯಾಕಂದ್ರೆ ಅವರು ಅಧಿಕಾರಿಗಳಿಗೆ ಅದು ಬಾರಿ ದೊಡ್ಡ ಇಫೆಕ್ಟ್ ಆಗ್ತದಲ್ಲ, ಅದು ಮಾತಾಡ್ಲಿಕ್ಕೆ ಇಲ್ಲ ಅಲ್ಲ ಅವರು ಹಾಗೆ ರಿಯಾಲಿಟಿ ಬಂದಾಗ ಅವರು ಹೇಳ್ಬೋದು. ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆದಷ್ಟು ಬೇಗ ತಾಯಿ ಸೇರ್ಲಿ ಅಂತ ಮಗು ನಮ್ಮ ಆಸೆ.
ತಾಯಿಯ ಮಡಿಲನ್ನ ಸೇರ್ಬೇಕು
ಆದ್ರೆ ತಾಯಿಗೆ ಬೇಡವಾಗಿ ಬಿಟ್ಟು ಹೋಗಿದ್ದಾದ್ರೆ ತಾಯಿಯ ಮಡಿಲಿಗೆ ಹೋಗುದೇ ಬೇಡ, ಮಗು ಬೇರೆಯವರ ಮಡಿಲಲ್ಲೇ ಚೆನ್ನಾಗಿ ಬೆಳೀಲಿ.
ಖಂಡಿತ ಖಂಡಿತ.
ಯಾರಿಗೆ ಇಷ್ಟ, ತುಂಬಾ ಇಷ್ಟಪಟ್ಟು ನನಗೆ ಈಗ ಕೂಡ ನಿನ್ನೆ ಕೂಡ ಕಾಲ್ ಬಂದಿತ್ತು, ಆ ಮಗು ಕೊಡ್ತಾರಾ, ಎಲ್ಲಿ ಉಂಟದು ಮಗು, ನಮ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳುವಂತ, ನಮ್ಗೆ ಬೇಕು ಅಂತ ಎಷ್ಟೋ ಜನ ಇದ್ದಾರೆ.
ಭಾಗ್ಯ ಮಾಡಿದೆ, ಪುಣ್ಯ ಮಾಡಿದೆ ಮಗು ಅದು.
ಅದೇ ಅಲ್ಲ, ಆ ಮಗು ಬೇಕಂತ ಹೇಳುವವರು ತುಂಬಾ ಜನ ಇದ್ದಾರೆ. ಅದನ್ನ ಅಷ್ಟು ಚೆನ್ನಾಗಿ ಒಂದು ಲಕ್ಷ್ಮಿ ತರಾನೇ ಸಾಕುವವರು ಇದ್ದಾರೆ. ಅಂತವರ ಮಡಿಲಿಗೆ ಸೇರಿದ್ರೆ ಮಗು ಚೆನ್ನಾಗಿ ಸೇಫ್ ಆಗಿರ್ಬೋದು ಅಂತ.
ಇಲ್ಲ ಮೇಡಮ್, ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಆ ಮಗು ತಾಯಿಗೆ ಬೇಡ ಆಗಿದ್ರು ಕೂಡ, ತಂದೆ ತಾಯಿಗೆ ಬೇಡ ಆಗಿದ್ರು ಕೂಡ, ಎಲ್ಲರಿಗೂ ಇಡೀ ಇದಕ್ಕೆ ಜನಗಳಿಗೆ ಬೇಕಾಗಿರುವಂತ ಮಗು ಆಗಿದೆ ಅಂತ ಹೇಳಿದ್ರೆ, ಸೊ ನಾಳೆ ದಿನ ಆ ಮಗು ಖಂಡಿತವಾಗ್ಲೂ ಉತ್ತಮ ಭವಿಷ್ಯವನ್ನ ಕಾಣೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅದೇ ನಾನು ಮೊನ್ನೆ ಲಾಸ್ಟ್ ವಿಶ್ ಕೂಡ ಆ ಮಗುವಿಗೆ ಕೈ ಹಿಡಿದು ಅದನ್ನೇ ಮಾಡಿರುವಂತದ್ದು, ಒಂದು ದೊಡ್ಡ ಅಧಿಕಾರಿಯಾಗಿ ಒಳ್ಳೆ ಕೆಲಸ ಮಾಡ್ಬೇಕು, ಇಂಥದ್ದೆಲ್ಲ ಆಗುವಂತದನ್ನು ತಡೆಗಟ್ಟುವ ಒಂದು ಅಧಿಕಾರಿಯಾಗಿ ನೀನ್ ಬರ್ಬೇಕಂತ ಹೇಳುವಂತ ವಿಶ್ ಮಾಡಿ ಅದು ಕಳಿಸಿರುವಂತದ್ದು.
ನಿಜ ನಿಜ ನಿಜ.
ಉತ್ತಮ ಭವಿಷ್ಯ ಇರ್ಲಿ ಅಂತ.
ಎಸ್, ಖಂಡಿತಮ್ಮ, ಖಂಡಿತ. ಏನಾಗುತ್ತೆ ನೋಡೋಣ ಅಮ್ಮ. ಸೊ ಏನಾದ್ರೂ ಅಪ್ಡೇಟ್ಸ್ ಆದ್ರೆ ಖಂಡಿತವಾಗಿ ನಿಮ್ಮನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೇವೆ.
ಖಂಡಿತವಾಗಿ. ಅದೇ ನಮ್ಗೆ ಏನಾದ್ರು ಮೆಸೇಜ್ ಬಂದ್ರೆ ನಿಮಗೆ ಇಮಿಡಿಯೇಟ್ ನಾವು.
Sure sure madam, sure sure sure. Thank you thank you thank you. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV, ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ.
A C C, UltraTech, Ramco, J S W ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.